Hi, hello friends, welcome back to my channel. ನಮ್ಮ ಎರಡನೇ ಅಕ್ಕಂಗೆ ನಮ್ಮೂರಲ್ಲೇ ಕೊಟ್ಟಿರೋದ್ರಿಂದ ನಮ್ಮ ಭಾವನ ಮನೆ ಅಲ್ಲೇ ಇದ್ದಿದ್ದ ಕಾರಣ ನಮ್ಮ ಭಾವನ ಮನೆಯಲ್ಲಿ ಹಬ್ಬ ಯಾವ ಥರ ಆಗ್ತಿದೆ ಅಂತ ನೋಡೋಣ ಅಂತ ಹೋಗಿದ್ದೆ. ಮನೆ ಒಳಗೆ ಕಾಲಿಡ್ತಿದ್ದಂಗೆ ಹೋಳಿಗೆ ವಾಸನೆ ಗಮ್ಮಂತಿತ್ತು ಗುರು. ಹೌದು ಗುರು, ನಮ್ಮ ಅತ್ತೆ, ನಮ್ಮ ಅಕ್ಕ ಅವರೆಲ್ಲ, ಅಜ್ಜಿ ಅವರೆಲ್ಲ ಸೇರಿಬಿಟ್ಟು ಒಳ್ಳೆ ಹೋಳಿಗೆ ಮಾಡ್ತಿದ್ರು. ಎಲ್ಲ ಪಾತ್ ಇದು ಮಾಡ್ತಿದ್ದಾರೆ ಅಂತ ನೋಡಿದರೆ ಅಕ್ಕ ಸೈಲೆಂಟಾಗಿ ಆ ಕಡೆ ಒಬ್ಬನ ಕರಿತಾ ಇದ್ರು. ಗಮ್ ಅಂತಿತ್ತು ಗುರು. ಏ ಊಟ ಮಾಡು ಅಂತ ಅಂದರು. ಹೇಳಿ ತಡ ಇಲ್ಲ, ಎಷ್ಟು ಕೈಗೆ ಸಿಗುತ್ತೆ ಅಷ್ಟೆಲ್ಲ ಎತ್ಕೊಂಡು ತಿನ್ಕೊಂತ. ಮತ್ತೆ ಒಂದು ಫಂಕ್ಷನ್ ಇತ್ತು. ಏನಪ್ಪ ಫಂಕ್ಷನ್ ಅಂತ ಹೇಳಿದರೆ, ನಮ್ಮೂರಿಗೆ ರಮೇಶ್ ಲಮಾಣಿ ಅವರು, ಸರಿಗಮಪ ಹೆಸರಾಂತ ಗಾಯಕ ರಮೇಶ್ ಲಮಾಣಿ ಅವರು ಬಂದಿದ್ದರು. ಸೊ ಅವ್ರದ್ದೊಂದು ಫಂಕ್ಷನ್ ಇತ್ತು. ಫಂಕ್ಷನ್ ನೋಡ್ಕೊಂಬರೋಣ ಅಂತ ಹೊರಟೆ.
कोण के? ये अच्छा देख, ये अच्छा देख। ये जान चुके रहो देख, नागू अंकल, नागू अंकल जान चुके। तुम्हारा अन्ना, तुम्हारा मामा। ले जा रे, ले जा रे।
ಆಹಾ, ಏನು ಕಂಠ ಗುರು, ಏನು ವಾಯ್ಸ್ ಗುರು ಅದು, ಎಂಥ ಹಾಡು ಗುರು. ನಮ್ಮ ರಮೇಶ್ ಲಮಾಣಿ ಅಣ್ಣಂದು ಹಾಡು ಕೇಳಿದ ಮೇಲೆ ಅವ್ರನ್ನ ಮೀಟ್ ಮಾಡಲೇಬೇಕು ಅಂತ ಅನಿಸ್ತು. ಸೈಲೆಂಟಾಗಿ ಬಂದು ನೋಡಿದರೆ ನಮ್ಮ ಭಾವನ ಮನೆಗೆ ಬಂದ್ಬಿಟ್ಟು ಅಣ್ಣ ಊಟಕ್ಕೆ ಅಂತ ಕೂತಿದ್ರು. ಹೋಗಿ ಫಸ್ಟು ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಎಲ್ಲರೂ ಕೂತಿದ್ರು, ಎಲ್ರದ್ದು ಒಂದು ವೀಡಿಯೋ ಮಾಡಿಕೊಂಡೆ. ಆಮೇಲೆ ನಾವು ಮಾತಾಡಿಸ್ಬೇಕು ಅಂತ ಹೇಳಿ ಮುಂದೆ ಬಂದರೆ ಅವರೇ ನನ್ನನ್ನು ಗುರುತಿಸ್ಬಿಟ್ಟು ಮಾತಾಡ್ಸಿದ್ರು ಗುರು. ಹೌದು, ನನ್ನನ್ನು ನೋಡಿದಾರಂತೆ ಇನ್ಸ್ಟಾಗ್ರಾಮಲ್ಲಿ, ಹಾಗಾಗಿ ಅವರೇ ಗುರುತಿಸ್ಬಿಟ್ಟು ನಿನ್ನ ನೋಡಿದ್ದೀನಿ ಅಂತ ಹೇಳಿ ಮಾತಾಡ್ಸಿದ್ರು. ಏನೋ ಒಂಥರ ಖುಷಿ ಆಗ್ಬಿಡ್ತು ಗುರು. ಅಂಥ ದೊಡ್ಡ ಗಾಯಕ ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ ಅಂದರೆ ಅದೇ ಒಂಥರ ಆಶ್ಚರ್ಯ, ಖುಷಿ ಅಲ್ವಾ? ಫ್ರೆಂಡ್ಸ್, ರಮೇಶ್ ಅಣ್ಣ ಅವರು ನಮ್ಮ ಹತ್ರ ಮಾತಾಡ್ಬೇಕಾದ್ರೆ ಎಷ್ಟು ಸೌಮ್ಯ ಸ್ವಭಾವದಿಂದ ಮಾತಾಡ್ತಿದ್ರು ಅಂದರೆ, ಅವರು ಎಷ್ಟು ದೊಡ್ಡ ಗಾಯಕ ಆಗಿ ಎಷ್ಟು ದೊಡ್ಡ ವ್ಯಕ್ತಿಗಳು, ನಟರು, ದೊಡ್ಡ ದೊಡ್ಡ ಗಾಯಕರು, ಹಂಸಲೇಖ ಸರ್ ಅವರ ಶಿಷ್ಯ ಆಗಿ ಅವ್ರು ನಮ್ಮ ಹತ್ರ ಎಷ್ಟು ಕ್ಯಾಶುವಲ್ ಆಗಿ, ಎಷ್ಟು ಸೌಮ್ಯ ಸ್ವಭಾವದಿಂದ ಮಾತಾಡ್ತಿದ್ರು ಅಂದರೆ, ನಮ್ಮ ಜೊತೆನೇ ಹುಟ್ಟಿದಾರೇನೋ, ನಮ್ಮ ಜೊತೆನೇ ಬೆಳೆದಿದ್ರೇನೋ, ನಮ್ಮ ಜೊತೆನೇ ಓಡಾಡಿದಾರೇನೋ ಅಂತ ಹೇಳ್ಬಿಟ್ಟು ಅಷ್ಟು ಫೀಲ್ ಆಯ್ತು ನಮಗೆ. ಅಷ್ಟು ಕ್ಲೋಸ್ ಆಗಿ ಅಷ್ಟು ನಮ್ಮ ಜೊತೆ ಬೆರ್ತಿದ್ರು ಅವರು. ಇದೆಲ್ಲ ಆದಮೇಲೆ ಅವ್ರು ಊಟ ಮಾಡಲಿ ಅಂತ ಸ್ವಲ್ಪ ಹೊತ್ತು ಊಟ ಮಾಡ್ಕೊಳ್ಳಿ ಅಂತ ಬಿಟ್ವಿ. ಆದರೆ ಊಟ ಮಾಡಿದ್ದಾದಮೇಲೆ ಒಂದು ಮೇನ್ ಇಂಪಾರ್ಟೆಂಟ್ ಪಾರ್ಟು ಏನು ಹೇಳಿ ಬಿಡ್ತೀವ ಅವರಿಗೆ? ಹೌದು ಫ್ರೆಂಡ್ಸ್, ಕೌರವ್ರದ್ದು ಹೆಸರು ಹೇಳಿದ್ರಲ್ಲ, ನೆನಪಿದೆನಾ? ಹೌದು ಫ್ರೆಂಡ್ಸ್, ಕೌರವ್ರದ್ದು ಎಲ್ರದ್ದು ಹೆಸರು ಹೇಳಿ ಅಣ್ಣ ಅಂತ ಹೇಳಿದ ತಕ್ಷಣ ಎದ್ದು ಬಂದು ಖುಷಿಯಾಗಿ ಹೇಳಿದರು. ಬನ್ನಿ ಕೌರವ್ರ ಹೆಸರು ಕೇಳೋಣ.
ದುರ್ಯೋಧನ ದುಶ್ಯಾಸನ ದುಸ್ಸಹ ದುಶ್ಶಲ ಜಲಸಂಧ ಸಮಸಹ ಬಿಂದ ಅನುಬಿಂದ ದುರ್ದರ್ಶ ಸುಬಾಹು ದುಷ್ಟದರ್ಶನ ದುರ್ಮರ್ಷಣ ದುರ್ಮುಖ ದುಷ್ಕರಣ ಕರ್ಣ ವಿಶತಿ ವಿಕರಣ ಶಲಸತ್ವ ಸುಲೋಚನ ಚಿತ್ರ ಉಪಚಿತ್ರ ಚಿತ್ರಾಕ್ಷ ಚಾರುಚಿತ್ರ ಶರಾಸನ ದುರ್ಮದ ದುರ್ವಿಗಾಹ ವಿವಿತ್ಸು ವಿಕಟಾನನ ಗುಣನಾಭ ಸುನಾಭ ನಂದ ಉಪನಂದ ಚಿತ್ರಬಾಣ ಚಿತ್ರವರ್ಮ ಸುವರ್ಮ ದುರ್ವಿಮೋಚನ ಅಯೋಬಾಹು ಚಿತ್ರಾಂಗ ಚಿತ್ರಕುಂಡಲ ಭೀಮವೇಗ ಭೀಮಬಲ ಬಲಾಕಿ ಬಲವರ್ಧನ ಉಗ್ರಾಯುಧ ಸುಸೇನ ಕುಂಡೋದರ ಮಹೋದರ ಚಿತ್ರಾಯುಧ ನಿಶಂಗಿ ಪಾಶಿ ವೃಂದಾರಕ ದೃಢವರ್ಮ ದೃಢಕ್ಷೇತ್ರ ಸೋಮಕೀರ್ತಿ ಅನುದರ ದೃಢಸಂಧ ಜರಾಸಂಧ ಸತ್ಯಸಂಧ ಸುಧಃ ಸುವಾಕ್ ಉಗ್ರಸ್ರವಸ ಉಗ್ರಸೇನ ಸೇನಾನಿ ದುಷ್ಪರಾಜಯ ಅಪರಾಜಿತ ವಿಶಾಲಾಕ್ಷ ದುರಾಧರ ದುರಹಸ್ತ ಸುವರ್ಚಸ ಆದಿತ್ಯಕೇತು ಬಹುಹಾಸಿ ನಾಗದತ್ತ ಅಗ್ರಯಾಯಿ ಕವಚಿ ಕೃತನ ದಂಡಿ ದಂಡದಾರ ಧನುಗ್ರಹ ಉಗ್ರ ಭೀಮರಥ ವೀರಬಾಹು ಅನುಲೋಪ ಅಭಯ ರೌದ್ರಕರ್ಮ ದೃಢರಥಾಶ್ರಯ ಅನಾದೃಷ್ಟ ಕುಂಡಭೇದಿ ವೀರಾವಿ ಪ್ರಮಥ ಪ್ರಮಥಿ ವೀರ್ಯವಂತನಾದ ದೀರ್ಘರೋಮ ದೀರ್ಘಬಾಹು ಮಹಾಬಾಹುವಾದ ವ್ಯೂಢೋರು ಕನಕಧ್ವಜ ಕುಂಡಾಸಿ ವಿರಜಸ ಯುಯುತ್ಸು ದುಶೀಲೆ.
ಎಲ್ಲ ಆದಮೇಲೆ ಅಣ್ಣನ ಜೊತೆ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಫೋಟೋ ಎಲ್ಲ ತೆಗೆಸ್ಕೊಂಡ್ಮೇಲೆ ಅಣ್ಣಂಗೆ thank you ಅಂತ ಹೇಳ್ಬಿಟ್ಟು ಅವರಿಗೆ ಸಣ್ಣದಾಗಿ ಸನ್ಮಾನ ಮಾಡಿ ಕಳಿಸ್ಕೊಟ್ವಿ. ಆಮೇಲೆ ಮತ್ತೆ ಊರಿಂದ ಕಾರ್ಯ ಇತ್ತಲ್ಲ, ಮತ್ತೆ ಅಲ್ಲಿಗೆ ಹೊರಟ್ವಿ. ಹೇಳಕ್ಕ ಈಗ.
ನಮ್ಮೂರಲ್ಲಿ ಮಾರಿ ಜಾತ್ರೆ ನಡೀತಿದೆ.
ಎಲ್ರು ಬಂದ್ಬಿಡಿ.
ನಾಳೆ ಇದೆ. ಬಾಡೂಟ ನಾಳೆ ಇದೆ.
ಅಕ್ಕ ಹೇಳ್ದಂಗೆ ಬೆಳಗ್ಗೆ ಬಾಡೂಟ. ಬಾಡೂಟಕ್ಕಿಂತ ಮುಂಚೆ ದೇವರನ್ನ ಕೂರಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ರು. ಈ ಕಡೆ ಯುವಕರು ಹುಚ್ಚೆದ್ದು ಕುಣಿತಾ ಇದ್ರು, ಪ್ರೇಕ್ಷಕರು ಕುತ್ಕೊಂಡು ನೋಡ್ತಾ ಇದ್ರು.
ಹಳೆಯಂದ್ರು ಡ್ಯಾನ್ಸ್ ಮಾಡಿ ಸುಸ್ತಾಗಿದ್ರೋ ಇಲ್ವೋ ಗೊತ್ತಿಲ್ಲ, ನಾವಂತೂ ಅವ್ರ ಡ್ಯಾನ್ಸ್ ನೋಡ್ಬಿಟ್ಟು ಫುಲ್ ಸುಸ್ತಾಗ್ಬಿಟ್ಟು ಹೊಟ್ಟೆ ಹಸಿತಾ ಇತ್ತು. ಹೊಟ್ಟೆ ಚುರುಗುಟ್ ಮೇಲೆ ಇನ್ನೇನಿದೆ, ಬಾಡು ನಮ್ಮ ಹಾಡು ಅಂತ ಹೇಳ್ಬಿಟ್ಟು ಎದ್ ನಡೀರಿ ಗುರು ಅಂತ ಹೇಳಿ ಎಲ್ರಿಗೂ ಕರ್ಕೊಂಡು ಬರ್ರಪ್ಪ ಹೋಗೋಣ ಅಂತ ಹೊರಟೆ. ಹತ್ರ ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆ ಸ್ಮೆಲ್ ಬರ್ತಾ ಇತ್ತು ಗುರು. ಸ್ಮೆಲ್ ನೋಡ್ತಿದ್ದಂಗೆ ಬರ್ತಿದ್ದಂಗೆ ಇನ್ನೂ ಜಾಸ್ತಿ ಹೊಟ್ಟೆ ಹಸಿತಿತ್ತು. ನಡ್ರಪ್ಪ ಅಂತ ಅಂದೆ. ಅಷ್ಟರಲ್ಲಿ ಭಾವ ಇದ್ದರು, ಲೋ ಯಾಕೆ ಲೇಟು, ನಾವಲ್ಲೇ ಮಾಡ್ಕೊಂಬಿಟ್ವಿ ಅಂದರು. ಭಾವ ನಿಮ್ದೆಲ್ಲ ಮುಗಿಸ್ರಿ, ನಾವು ಕುಂತ್ವಿ ಅಂದರೆ ಗೊತ್ತಲ್ಲ ಹಿಸ್ಟ್ರಿ ಅಂತ ಹೇಳಿ ಈ ಕಡೆ ಬಂದು ನೋಡಿದರೆ ಅಕ್ಕ ಕಬಾಬ್ ಬಿಸಿ ಬಿಸಿ ಹಾಕ್ತಿದ್ರು. ಹಾಯ್ ಹಾಯ್, ನಮ್ಮ ಅಕ್ಕ ಫುಲ್ ಕಬಾಬ್ ಮಾಡ್ತಾವ್ರೆ ಗುರು.
ನೋಡಪ್ಪ ಹೆಂಗಿದೆ ಕಬಾಬ್.
ದಯವಿಟ್ಟು ಎಲ್ಲ ಬಂದ್ಬಿಡಿ.
ಅಣ್ಣ ಅಣ್ಣ ಪಕಡು.
ಕಬಾಬ್ ಆಹಾ ಗಮ್ ಅಂತಿದೆ.
ಟೇಸ್ಟ್ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ.
ಟೇಸ್ಟ್ ಮಾಡೋಣ. ಸೂಪರ್ ಕಬಾಬ್ ಟೇಸ್ಟ್ ನೋಡಿದ್ಮೇಲೆ ಇನ್ನೂ ಜಾಸ್ತಿ ಹೊಟ್ಟೆ ಹಸಿಯಕ್ಕೆ ಸ್ಟಾರ್ಟ್ ಆಯಿತು. ಬರೋ ಕೂರ್ರಿ ಅಂತ ಅಂದ ತಕ್ಷಣ ಎಲ್ಲ ತಗೊಂಬಂದು ಹಾಕ್ಬಿಟ್ರು ಗುರು. ಆಹಾ, ಏನು ಟೇಸ್ಟ್ ಅಂತೀರಾ.
ಕಬಾಬ್.
ಫ್ರೆಂಡ್ಸ್, ನಮ್ಮೂರಿನ ಗುಳ್ಳಮ್ಮ ದೇವಿ ಜಾತ್ರೆದು ಕುರಿ ಕಡ್ದಿದ್ವಿ. ಮಾವನ ಮನೆಗೆ ಬಂದು ಒಳ್ಳೆ ಬ್ಯಾಟಿಂಗ್ ಮಾಡ್ತಿದ್ವಿ. ಸೂಪರ್ ಇದೆ.
Super super.
ಅದಕ್ಕೋಸ್ಕರ ನಮ್ಮ ಸೊಸೆಗೆ ಒಂದು ಗಿಫ್ಟ್ ಕೊಡ್ತಾ ಇದೀವಿ, ತಗೋಬೇಕು ತಗೋಬೇಕು.
ಇದು ಹೆಂಗೆ ವಿಡಿಯೋ ಮಾಡ್ಬೇಕು ನಾನೀಗ?
ಅಲ್ಲಿ ತಗೋಬೇಕಿದು, ಈ ಕೈಯಲ್ಲಿ ತಗೋಬೇಕು ಹಿಂಗೆ.
ತಡಿ, ಹಿಂಗೆ ತಗೊಳ್ಳೋಣ ತಡಿ, ಇಲ್ಲೊಂದು ಕೈಯಲ್ಲಿ ತಗೊಳ್ಳೋದು. ಹಾಂ, thank you. ಹಾಂ, ಮಾಮನ तो देख रहे
ನಮ್ ಕಾಕಿ ದೂರ ಆಗಿದ್ದಾರೆ, ಇಲ್ಲ ಕಾಕಿ ಒಂದು ಕೊಡ್ತಿದ್ದೆ. ಏನಮ್ಮ, ನಮ್ ಕಾಕಿ ದೂರ ಆಗಿದ್ದಾರೆ, ಕಾಕಿ ಒಂದು ಕೊಡ್ತಿದ್ದೆ.
Thank you.
ಏನಾದ್ರು ಆಕ್ಷನ್ ಮಾಡ್ರಿ, ಯೂಟ್ಯೂಬಲ್ಲಿ ಬರುತ್ತೆ.
ರಂಗು, ಹಾಯ್ ಹೇಳ. ಏ ತಡಿಯಪ್ಪ, ನಮ್ಮ ಭಟ್ರಿಗೆಲ್ಲ ಇಟ್ಕೊಂಬರ್ತೀನಿ ಈ ಕಡೆಗೆ, ನಮ್ಮ ಶೆಫ್ಗಳಿಗೆಲ್ಲ ಇಟ್ಕೊಂಬರ್ತೀನಿ ಈ ಕಡೆ. ನಮ್ಮ ಮೇಡಮ್ ಅವ್ರು ಕಬಾಬ್ ಮಾಡ್ತಿದ್ದಾರೆ. ಒಳ್ಳೆ ಕಬಾಬ್ ರೆಡಿ ಆಗ್ತಿದೆ.
ಮಧ್ಯಾಹ್ನ ತಿಂದಿದ್ದೆ ಇನ್ನೂ ಕರ್ಗಿರ್ಲಿಲ್ಲ. ಆದರೆ ಊರಲ್ಲಿರುವಂಥ ಚಿಕ್ಕಮ್ಮ ಮಾವ ಅವರೆಲ್ಲ ನಮ್ಮನೆ ಬರ್ರಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಮತ್ತೆ ಊಟ ಮಾಡಿಸಿದ್ರು. ಎಲ್ಲ ಕಡೆ ಊಟ ಮಾಡಿದ್ಮೇಲೆ ಹೊಟ್ಟೆ ಫುಲ್ ಆಗ್ಬಿಟ್ಟಿದ್ದು ಗುರು. ಹೊಟ್ಟೆ ಫುಲ್ ಆಗಿದೆ, ಹೆಂಗಯ್ಯ ಕರ್ಸೋದು ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದರೆ ಫುಲ್ಲು DJ ಹಾಕಿದ್ರು. ಇನ್ನೇನಿದೆ, ಸ್ಟಾರ್ಟ್ ಕಮಾನ್.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಜಲ್ಲಿ.